ಹಾಯ್ ಹಲೋ, ಮತ್ತೊಮ್ಮೆ Spoorthi Academy Shikaripura ದಿಂದ ಸ್ನೇಹಿತರೆ, ನಾನು ನಿಮ್ಮ ರಮೇಶ್ ಸರ್. ಸೊ ಇವತ್ತು ನಿಮಗೋಸ್ಕರವಾಗಿ ಬ್ಯೂಟಿಫುಲ್ ಆಗಿರ್ತಕ್ಕಂಥ KAS2017 ನಲ್ಲಿ ಬಂದಿರತಕ್ಕಂತಹ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ ನಿಮಗೋಸ್ಕರ ಮಾಡಿಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಶ್ಲೇಷಣೆಯಲ್ಲಿ ನೀವು ನೋಡ್ಬೋದು KAS ಇತಿಹಾಸ ಪ್ರಶ್ನೆ ಪತ್ರಿಕೆಗಳು 2017 ಅನ್ನ ನಿಮಗೋಸ್ಕರ ತಂದಿದ್ದೇನೆ. ಸೊ ಇದರಲ್ಲಿ ಇವತ್ತಿನ ಪ್ರಶ್ನೆಗಳಲ್ಲಿ 5 ಪ್ರಮುಖ ಪ್ರಶ್ನೆಗಳನ್ನ ನಾನು ಇವತ್ತು ನಿಮ್ಮ ಜೊತೆ ಡಿಸ್ಕಷನ್ಸ್ ಅಲ್ಲಿ ಇದ್ದೀನಿ. ಅದರಲ್ಲಿ 1928ನ ಬೆಂಗಳೂರು ಗಣಪತಿ ಗಲಭೆ ವಿಚಾರ ಮತ್ತು ಅವಾಗಿನ ದಿವಾನ್ರಾಗಿದ್ದಂತ ಮಿರ್ಜಾ ಇಸ್ಮಾಯಿಲ್ ಅವರ ವಿಚಾರ, ಹಾಗೆ ವಿಲಿಯಂ ಜೋನ್ಸ್ ಮತ್ತೆ ಏಷ್ಯಾಟಿಕ್ ಸೊಸೈಟಿಯ ಸ್ಥಾಪನೆಯ ಹಿಂದಿನ ವಿಚಾರಗಳು, ಅದಾದ್ಮೇಲೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಥವಾ ಜಾನ್ ಕಂಪನಿ ಅಂತ ಕರೆಯುವಂಥದ್ರ ಬಗ್ಗೆ ಮತ್ತು ಮಹಾರಾಷ್ಟ್ರ ಭಕ್ತಿ ಚಳುವಳಿ ವೆರಿ ಇಂಪಾರ್ಟೆಂಟ್, ಸ್ಟಾರ್ ಆಗಿ ಕೇಳ್ತಾ ಇದ್ದೀನಿ. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಷ್ಟು ಪ್ರಶ್ನೆಗಳ ವಿಶ್ಲೇಷಣೆ ನಿಮ್ಗೋಸ್ಕರ ಬರುತ್ತೆ ಸ್ನೇಹಿತರೆ. ಹಾಗಾಗಿ ತಾವು ಮೊದಲು ಮಾಡಬೇಕಾಗಿರೋದು ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು, ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಹೇಳಬೇಕು. ಜೊತೆಗೆ ಸ್ಫೂರ್ತಿ ಅಕಾಡೆಮಿ ನಿಮ್ಮಿಂದ ಒಂದು ಸಹಾಯ ಬಯಸುತ್ತೆ, ಅದೇನೆ ನಮ್ಮ ಈ QR code ಅನ್ನ ಸ್ಕ್ಯಾನ್ ಮಾಡ್ಕೊಳ್ಳಿ, ಮತ್ತೆ ನಮ್ಮ ಗೂಗಲ್ ಪೇ ನಂಬರ್ ಇದೆ, ಇದ್ರ ಮುಖಾಂತರ ನಿಮ್ಮ ಒಂದು ಧನ ಸಹಾಯದ ಸಹಾಯ ಹಸ್ತ ಚಾಚಿದ್ರೆ ಈ ಚಾನೆಲ್ನ ಬಿಗ್ಗೆಸ್ಟ್ ಡಿಜಿಟಲೈಸ್ ಮಾಡಬೇಕು ಅನ್ನುವಂಥ ನಮ್ಮ ಹಂಬಲ ಈಡೇರುತ್ತೆ. ಬನ್ನಿ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ನೋಡಿ ಈ ತರ ಇದೆ. 1928ರ ಬೆಂಗಳೂರು ಗಲಭೆಗಳಲ್ಲಿ ಕಂಡು ಬಂದಿರತಕ್ಕಂಥ ಗಣಪತಿ ಗಲಭೆ ಮತ್ತು ಹಿಂದೂ ಮುಸ್ಲಿಂ ಸರಣಿ ಘರ್ಷಣೆಗಳು ಯಾಕಾಯ್ತು ಅಂತ ಹೇಳಿ, ಬೆಂಗಳೂರು ನಗರದಲ್ಲಿ ಶಾಲೆಯ ಆವರಣದಲ್ಲಿ ಒಂದು ಗಣೇಶ ಪ್ರತಿಮೆಯ ಮೇಲೆ ಕಮಾನನ್ನು ನಿರ್ಮಿಸುವ ಸಂದರ್ಭದಲ್ಲಿ ಉಂಟಾದಂಥ ಗಲಭೆಗಳು, ಅದಕ್ಕೆ ಮೈಸೂರಿನ ಮಹಾರಾಜರ ಆ ಸಂದರ್ಭದಲ್ಲಿ ಆ ಘಟನೆ ಬಗ್ಗೆ ಪೂರ್ಣ ವಿವರಣೆಯನ್ನ ನಡೆಸಲಿಕ್ಕಾಗಿ ಒಂದು ಸಮಿತಿಯನ್ನ ರಚನೆ ಮಾಡ್ತಾರೆ. ಆ ಸಮಿತಿಯ ಮುಖ್ಯಸ್ಥರು ಯಾರು ಅನ್ನುವಂಥ ಪ್ರಶ್ನೆ ಕೇಳಿದ್ರು. ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್. ಆಗ ಒಂದು ಸಮಿತಿಯ ಮುಖ್ಯಸ್ಥರಾಗಿದ್ದವರು ಸರ್ ಎಂ ವಿಶ್ವೇಶ್ವರಯ್ಯ ಅವರು. ಸೊ ಅವಾಗ ದಿವಾನ್ರಾಗಿದ್ದವರು ಸರ್ ಮಿರ್ಜಾ ಇಸ್ಮಾಯಿಲ್. ಒಂದು ನಿಮ್ಗೆ ಇಂಪಾರ್ಟೆಂಟ್ ಮ್ಯಾಟರ್ ಇಲ್ಲಿ ಕೊಡೋದಕ್ಕೆ ಬಯಸ್ತೀನಿ ಸ್ನೇಹಿತರೆ, ಅಷ್ಟೇನೆ. ಈ ಒಂದು ಮೈಸೂರು ಇತಿಹಾಸ ನೆನಪಿಟ್ಕೊಳ್ಳಿ. ಈ ಮೈಸೂರು ಇತಿಹಾಸದ ಕಂಪ್ಲೀಟ್ ಮಹಾಸಂಚಿಕೆ 7 ಗಂಟೆಗಳ ಒಂದು ಮಹಾಸಂಚಿಕೆಯನ್ನ ನಾನು ಮಾಡಿದ್ದೀನಿ. ಅದು ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ನಿಮಗೆ ಇರ್ತದೆ, ಅದನ್ನು ನೋಡ್ಕೊಳ್ಬೋದು. ಮತ್ತೆ ಎಲ್ಲ ದಿವಾನ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಹಿಸ್ಟ್ರಿಯನ್ನು ಕೂಡ ಮಾಡಿದ್ದೀನಿ, ಅದು ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಲಿಂಕ್ ಇದೆ, ದಯವಿಟ್ಟು ಅದನ್ನ ನೀವು ಗಮನಿಸಿದ್ರೆ ಎಲ್ಲ ಸಿಗತ್ತೆ. ಬನ್ನಿ ಈ ಘಟನೆ ಬಗ್ಗೆ ನಾವು ನೋಡೋದಾದ್ರೆ 1928ರಲ್ಲಿ ನಡೆದಂತ ಗಲಭೆ ಇದು. ಇದನ್ನ ಹಿಂದೂ ಮುಸ್ಲಿಂ ಘರ್ಷಣೆ ಅಂತಲೂ ಕೂಡ ಕರೀಲಾಗ್ತದೆ. ಇದು ನಡೆದದ್ದು ಎಲ್ಲಿ ಅನ್ನೋದನ್ನ ಇಂಪಾರ್ಟೆಂಟ್ ಆಗಿ ತಿಳ್ಕೊಳ್ಳಿ. ನಡೆದದ್ದು ಎಲ್ಲಿ ಅಂತಂತಂದ್ರೆ ಇದು ಜುಲೈ 1928 ಬೆಂಗಳೂರಿನಲ್ಲಿ ನಡೆಯುತ್ತೆ. ಇದನ್ನ ಇತಿಹಾಸದಲ್ಲಿ ಡಿಸ್ಟರ್ಬೆನ್ಸಸ್ ಆಫ್ ಬೆಂಗಳೂರು ಅಂತಾನೆ ಇದಕ್ಕೆ ಇತಿಹಾಸದಲ್ಲಿ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಡಿಸ್ಟರ್ಬೆನ್ಸಸ್ ಆಫ್ ಬೆಂಗಳೂರು ಅಂತ ಕರಿತೀವಿ. ಕಾರಣ ಇಷ್ಟೇ, ಬೆಂಗಳೂರಿನ ಶಾಲೆಯಲ್ಲಿ ಗಣಪತಿಯ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಅದರ ದೇವಸ್ಥಾನದ ಗೋಪುರವನ್ನ ನಿರ್ಮಾಣ ಮಾಡಬೇಕಾಗಿತ್ತು, ಕಮಾನನ್ನು ಕಟ್ಟಬೇಕಾಗಿತ್ತು. ಇಂಥ ಒಂದು ಕಟ್ಟುವ ಸಂದರ್ಭದಲ್ಲೇ ಬೆಂಗಳೂರಿನ ಸುಲ್ತಾನ್ ಪೇಟೆನಲ್ಲಿ ಒಂದು ಜಗಳ ಆಗತ್ತೆ. ಸೊ ಈ ಸುಲ್ತಾನ್ ಪೇಟೆಯ ಜಗಳ ನಡಿಲಿಕ್ಕೆ ಕಾರಣವಾಗಿದ್ದು ಆ ಒಂದು ಘಟನೆ. ಇದರಿಂದಾಗಿ ಮುಂದೆ ಏನಾಯ್ತು ಅಂತಂದ್ರೆ, ಆ ಸಂದರ್ಭದಲ್ಲಿ ಇದು ದೊಡ್ಡ ಮಟ್ಟದಲ್ಲಿ ಈ ಘಟನೆಗೆ ಒಂದು ಪ್ರಚೋದನೆ ಆಗ್ಬಿಡುತ್ತೆ. ಆಗ ಹಿಂದೂ ಮುಖಂಡನ ಒಂದು ನಾಯಕತ್ವ ಬರುತ್ತೆ ಇದಕ್ಕೆ. ಆಗ ಈ ಸೀತಾರಾಮ್ ಶಾಸ್ತ್ರಿ ಅವರು ಇದರ ಮುಖಂಡತ್ವವನ್ನು ವಹಿಸ್ಕೊಂಡಿದ್ರು. ಸೀತಾರಾಮ್ ಶಾಸ್ತ್ರಿ ಅವರ ಒಂದು ಮುಖಂಡತ್ವದಲ್ಲಿ ಅವತ್ತಿನ ಕಾಲಕ್ಕೆ ದೊಡ್ಡ ಮಟ್ಟದಲ್ಲಿ ಈ ಒಂದು ಗಲಭೆಗಳು ನಡೆದೋಗಿತ್ತು. ಬಟ್ ಈ ಸೀತಾರಾಮ್ ಶಾಸ್ತ್ರಿ ನಿಮಗೆ ನೆನಪಿರ್ಲಿ, ಇವ್ರ ಪತ್ರಿಕೆ ಕೂಡ ವೆರಿ ಇಂಪಾರ್ಟೆಂಟ್ ಆಗಿತ್ತು ಆ ಕಾಲಕ್ಕೆ. ಸೊ ಇವರು ಬರಿತಾ ಇದ್ದಿದ್ದು ವೀರಕೇಸರಿ ಅಂತ. ಈ ವೀರಕೇಸರಿ ಅನ್ನುವ ಪತ್ರಿಕೆಯಲ್ಲಿ ಹಿಂದುತ್ವದ ವಿಚಾರಗಳನ್ನ ಅವತ್ತು ಪ್ರಕಟ ಮಾಡಿದ್ರು. ಸೊ ಹಾಗಾಗಿ ಹಿಂದೂ ಮುಖಂಡನ ಒಂದು ನಾಯಕತ್ವದಲ್ಲಿ ಈ ಒಂದು ಘಟನೆ ನಡೆದೋಗಿತ್ತು. ಸೊ ಅದಕ್ಕೆ ಅವತ್ತಿನ INCಯ ಕಾಂಗ್ರೆಸ್ ಮುಖ್ಯಸ್ಥರು ಕೂಡ ಇದಕ್ಕೆ ಸಪೋರ್ಟ್ ಮಾಡಿದ್ರು. ರಾಮ್ಲಾಲ್ ತಿವಾರಿ ಅವರಿದ್ರು, ಜಮಖಂಡಿಯ ಭೀಮ್ರಾವ್ ಅವರಿದ್ರು, HV Subrahmanya ಅವರಿದ್ರು. ಇವರೆಲ್ಲರ ಪರಿಣಾಮವಾಗಿ ಈ ಒಂದು ದೊಡ್ಡ ಮಟ್ಟದ ಒಂದು ಗಲಭೆಯಲ್ಲಿ ಒಂದು ಈ ವಿಚಾರ ನಡೆದು ಹೋಗ್ಬಿಟ್ಟಿತ್ತು. ಸೊ ಯಾಕಂದ್ರೆ ಆಚರಣೆ ಮಾಡಲಿಕ್ಕೆ ಅದು ಕಷ್ಟಕರವಾದಂಥ ಸಂದರ್ಭಕ್ಕೆ ತಂದಿಟ್ಟಿದ್ರು. ಹಾಗಾಗಿ ಈ ಒಂದು ಬೆಂಗಳೂರು ಗಣಪತಿ ಗಲಭೆ ನಡೆದೋಯ್ತು. ಅದರ ಪರಿಣಾಮ ಏನಾಯ್ತು ಅಂತಂದ್ರೆ, 27 ಜುಲೈ 1928ರಲ್ಲಿ ಏನ್ ನಮ್ಮ ರಾಮ್ಲಾಲ್ ತಿವಾರಿ, ಜಮಖಂಡಿಯ ಭೀಮ್ರಾವ್ ಅವರು, HV Subrahmanya ಅವರು, ಸೀತಾರಾಮ್ ಶಾಸ್ತ್ರಿ ಇಂಥವ್ರನ್ನೆಲ್ಲ ಕಾಂಗ್ರೆಸ್ ಮುಖಂಡರನ್ನ ಇವರು ಬಂಧಿಸ್ಬಿಡ್ತಾರೆ. ಯಾವಾಗ ಇವ್ರನ್ನೆಲ್ಲ ಬಂಧಿಸಿದ್ರೋ ಮತ್ತೆ ಈ ಒಂದು ಚದುರಿಸ್ಲಿಕ್ಕಾಗಿ ಆ ಕಾಲದಲ್ಲಿ ಪೊಲೀಸರಿಂದ ಲಾಠಿ ಚಾರ್ಜ್ ಕೂಡ ನಡೆದಿತ್ತು. ಸೊ ದೊಡ್ಡ ಮಟ್ಟದಲ್ಲಿ ಗಲಭೆ ಕ್ರಿಯೇಟ್ ಆಯಿತು. ಸೊ ಆ ಸಂದರ್ಭದಲ್ಲಿ ಅಬ್ಬಾಸ್ ಖಾನ್ ಅಂತೇಳಿ ಅಲ್ಲೇ ಸ್ಥಳೀಯ ಒಂದು ಸೈಕಲ್ ಶಾಪ್ ನಡೆಸ್ತಾ ಇದ್ದವನು ಇವನು. ಈತ ಮುಸ್ಲಿಂ ಮುಖಂಡತ್ವದ ನಾಯಕತ್ವ ಅವನೇ ವಹಿಸ್ಕೊಂಡ್ಬಿಡ್ತಾನೆ. ಹಾಗಾಗಿ ಹೋರಾಟ ದೊಡ್ಡ ಮಟ್ಟದಲ್ಲಿ ನಡೀತು. ಆ ಸಂದರ್ಭದಲ್ಲಿ ಗುಂಡುಗಳು ಹಾರಿಸಲ್ಪಟ್ಟು, ಯಾವಾಗ ಮದ್ದು ಗುಂಡುಗಳ ಹಾರಾಟವು ಶುರುವಾಯ್ತೋ ಘಟನೆ ದೊಡ್ಡ ಮಟ್ಟದಲ್ಲಾಯ್ತು. ಆಗ ದಿವಾನ್ರಾಗಿದ್ದಂತ ಮಿರ್ಜಾ ಇಸ್ಮಾಯಿಲ್ ಅವರು ಈ ಘಟನೆಯನ್ನ ನಿಯಂತ್ರಣಕ್ಕೆ ತರ್ತಾರೆ. ಬಟ್ ಸಂಪೂರ್ಣ ಗಲಭೆ ವಿಚಾರಗಳಾಗಿದ್ದರಿಂದಾಗಿ ಬ್ರಿಟಿಷ್ ವಿಚಾರಣಾ ಸಮಿತಿಯು ಕೂಡ ಇದಕ್ಕೆ ಸಂಪೂರ್ಣ ಮಾಹಿತಿಯನ್ನ ಕೇಳಿಕೊಳ್ಳುತ್ತೆ. ಆ ಕಾರಣಕ್ಕಾಗಿ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಒಂದು ವಿಚಾರಣಾ ಸಮಿತಿಯನ್ನ ರಚನೆ ಮಾಡ್ತಾರೆ. ಆ ವಿಚಾರಣಾ ಸಮಿತಿಯ ಅಧ್ಯಕ್ಷರಾಗಿ ಸರ್ ಎಂ ವಿಶ್ವೇಶ್ವರಯ್ಯ ಅವರನ್ನ ಆಯ್ಕೆ ಮಾಡಿದ್ರು. ಸೊ ಸರ್ ಎಂ ವಿಶ್ವೇಶ್ವರಯ್ಯನವರ ನೇತೃತ್ವದಲ್ಲಿ ಇದು ಒಂದು ರಚನೆ, ವಿಚಾರಣಾ ಸಮಿತಿ ರಚನೆ ಆಗುತ್ತೆ. ಅವರಷ್ಟೇ ಇರಲಿಲ್ಲ, ಇವ್ರ ಜೊತೆಗೆ ಆ ಕಾಲಕ್ಕೆ DK Ramarao ಅವರು ಕೂಡ ಆ ಒಂದು ಸಮಿತಿಯಲ್ಲಿ ಇದ್ರು ಅವರು. ಓಕೆ, DK Ramarao ಅವರು ಇದ್ರು. ಮತ್ತಿನ್ ಹೇಳಬೇಕು ಅಂದ್ರೆ ಗುಲಾಂ ಅಹಮದ್ ಖವಾಮಿ ಅಂತ ಬರ್ತಾರೆ ಅವರು. ಓಕೆ, ಸೊ ಹಂಗಾಗಿ ಅವರ ಪೂರ್ಣ ಹೆಸರಿಗಿಂತ ಗುಲಾಂ ಅಹಮದ್ ಅವರು ಕೂಡ ಈ ಒಂದು ವಿಚಾರಣಾ ಸಮಿತಿಯಲ್ಲಿ ಕೂಡ ಇದ್ರು. ಜೊತೆಗೆ ಮಾಣಿಕ್ಯವೇಲು ಅಂತ ಕೂಡ ಬರ್ತಾರೆ. ಓಕೆ, ಸೊ ಮಾಣಿಕ್ಯವೇಲು ಕೂಡ ಈ ಒಂದು ವಿಚಾರಣಾ ಸಮಿತಿಯಲ್ಲಿ ಇದ್ದಂಥವ್ರು. ಮತ್ತಿನ್ನಷ್ಟು ಬಹಳ ಜನ, HG Basavappa ಅಂತವ್ರು, ಇವೆಲ್ಲರೂ ಕೂಡ ಈ ಗಲಭೆಯಲ್ಲಿ ವಿಚಾರಣಾ ಸಮಿತಿಯನ್ನ ಒಂದು ಸೇರ್ಕೊಂಡಿದ್ದಂಥವ್ರು. ಈ ಘಟನೆ ನಡೆದಿತ್ತು. ಹಾಗಾಗಿ ಪ್ರಶ್ನೆ ಇದನ್ನ ತುಂಬಾ ಅದ್ಭುತವಾಗಿ ಕೇಳಿದ್ದಾರೆ. ಸೊ ಮುಂದಿನ ಪ್ರಶ್ನೆ ಬಂದ್ರೆ ನೋಡಿ, ಸಂಸ್ಕೃತಿ ಭಾಷೆಯ ಪ್ರಾಚೀನತೆ ಹೇಗೆ ಇರಲಿ ಅದು ಒಂದು ಅದ್ಭುತ ರಚನೆಯಾಗಿದೆ ಅಂತ ಹೇಳ್ತಾರೆ. ಗ್ರೀಕ್ಗಿಂತಲೂ ಪರಿಪೂರ್ಣವಾಗಿದೆ, ಲ್ಯಾಟಿನ್ಗಿಂತಲೂ ಸಮೃದ್ಧಿಯಾಗಿದೆ ಅಂತ ಹೇಳ್ತಾರೆ. ನೋಡಿ, ಸಂಸ್ಕೃತ ಭಾಷೆ ಬಗ್ಗೆ ಒಬ್ಬ ಬ್ರಿಟಿಷ್ ವಿಚಾರವಾದಿಯ ವಿಚಾರ ಇದು. ಸಂಸ್ಕೃತಿ ಭಾಷೆಯ ಪ್ರಾಚೀನತೆ ಹೇಗೆ ಇರಲಿ ಅದು ಒಂದು ಅದ್ಭುತ ರಚನೆ, ಗ್ರೀಕ್ಗಿಂತಲೂ ಪರಿಪೂರ್ಣವಾಗಿದೆ, ಲ್ಯಾಟಿನ್ಗಿಂತಲೂ ಸಮೃದ್ಧಿಯಾಗಿದೆ ಮತ್ತು ಇತರರಿಗಿಂತಲೂ ಅತ್ಯುತ್ತಮವಾಗಿ ಸುಧಾರಿತವಾಗಿದೆ ಅಂತ ಕೂಡ ಬರೀತಾರೆ. ಇವೆರಡೂ ಒಂದು ಪ್ರಬಲ ಸಾದೃಶ್ಯತೆ ತಂದದ್ದು ಇದು ಕ್ರಿಯಾಪದಗಳ ಬೇರುಗಳಲ್ಲಿ ವ್ಯಾಕರಣದ ರೂಪಗಳೆರಡೂ ಅಂತ ಹೇಳಿ ಹೇಳ್ತಾರೆ. ಹಾಗೆ ಹೇಳಿದವರು ಯಾರು ಅಂತ ನಿಮ್ಗೆ ಏನಾರು ಕೇಳಿದ್ರೆ ಪ್ರಶ್ನೆ, ವಿಲಿಯಂ ಜೋನ್ಸ್ ಅವರು ಈ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಹಾಗಾಗಿ ಥಾಮಸ್ ಮೆಕಾಲೆ ಅವರು ನಿಮಗೆ ಗೊತ್ತಿದೆ, ಮೆಕಾಲೆ ಮಿನಿಟ್ ಎಜುಕೇಶನ್ಸ್ ಅಂತ ಕರಿತೀವಿ. ಇದು 1935ನ ಮೆಕಾಲೆ ಮಿನಿಟ್ ಎಜುಕೇಶನ್ಸ್, ಅದು ಬೇರೆ. ಕೋಲ್ ಬ್ರೂಕ್ಸ್ ಅವರು ಬರ್ತಾರೆ, ಮತ್ತೆ ಜಾನ್ ಗಿಲ್ಕ್ರೆಸ್ಟ್ ಇವರು ಇತಿಹಾಸದ ತಜ್ಞರು, ಆ ಕಾಲಕ್ಕಿದ್ದಂತಹ ಶ್ರೇಷ್ಠರಲ್ಲಿ ಹೇಳ್ತೀವಿ. ಸೊ ಹಂಗಾಗಿ ವಿಲಿಯಂ ಜೋನ್ಸ್ ವಿಚಾರ ಕೂಡ ನೀವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕಿಲ್ಲಿ. ವಿಲಿಯಂ ಜೋನ್ಸ್ ಅವರು 1783ಕ್ಕೆ ಕಲ್ಕತ್ತಾಕ್ಕೆ ಬರ್ತಾರೆ. ಸೊ ಕೋಲ್ಕತ್ತಾಕ್ಕೆ ಏನು ಸುಮ್ಮನೆ ಬಂದಿರಲಿಲ್ಲ. ಇವರು ಸುಪ್ರೀಂ ಕೋರ್ಟ್ನ ಕಿರಿಯ ನ್ಯಾಯಾಧೀಶರಾಗಿ ಅಧಿಕಾರವನ್ನ ಇವರು ವಹಿಸ್ಕೊಂಡು ಬಂದಿದ್ರು. ಹಾಗಾಗಿ ಸುಪ್ರೀಂ ಕೋರ್ಟ್ನ ಕಿರಿಯ ನ್ಯಾಯಾಧೀಶ ಅಂತ ಕೂಡ ಕರಿತೀವಿ. ಈ ಸುಪ್ರೀಂ ಕೋರ್ಟ್ನ ಕಿರಿಯ ನ್ಯಾಯಾಧೀಶನಾಗಿ ಬರ್ತಾರೆ. ಜೊತೆಗೆ ಇವರೊಬ್ಬ ಶ್ರೇಷ್ಠ ಭಾಷಾಶಾಸ್ತ್ರಜ್ಞ, ನೆನ್ಪಿಟ್ಕೊಳ್ಳಿ, ಇವರು ಒಬ್ಬ ಶ್ರೇಷ್ಠ ಭಾಷಾಶಾಸ್ತ್ರಜ್ಞನಾಗಿದ್ದವರು. ಹಾಗಾಗಿ ಇವರು ಕೋಲ್ಕತ್ತಾಕ್ಕೆ ಬರ್ತಾರೆ, ಬಂದ್ಬಿಟ್ಟು ಚೆನ್ನಾಗಿ ಇಲ್ಲಿನ ವಿಚಾರಗಳನ್ನ ತಿಳ್ಕೊತಾರೆ. ಮತ್ತು ಇವರು ಆಕ್ಸ್ಫೋರ್ಡ್ ಅಲ್ಲಿ ಲ್ಯಾಟಿನ್ ಅನ್ನ, ಆಕ್ಸ್ಫೋರ್ಡ್ ಯೂನಿವರ್ಸಿಟಿ ಭಾಗದಲ್ಲಿ ಲ್ಯಾಟಿನ್ ಅನ್ನು ಕಲ್ತವರು, ಜೊತೆಗೆ ಗ್ರೀಕ್ ಭಾಷೆಯನ್ನು ಕೂಡ ಚೆನ್ನಾಗಿ ಕಲಿತಾರೆ. ಇವೆರಡರ ವಿಚಾರವಾದದಿಂದನೇ ಭಾರತಕ್ಕೆ ಬಂದಾಗ ಅವರು ಇಲ್ಲಿನ ಒಂದು ವಿಶೇಷವಾದ ಜ್ಞಾನವನ್ನ ನೋಡ್ಬೇಕಾದ್ರೆ ಅವ್ರಿಗೆ ಅನ್ಸತ್ತೆ ಸಂಸ್ಕೃತವನ್ನ ಕಲೀಲೇಬೇಕು ಅಂತ. ಹಾಗಾಗಿ ಸಂಸ್ಕೃತವನ್ನ ಕಲಿತಾರೆ. ಇವ್ರ ಜೊತೆಗೆ ಈ ಒಂದು ಭಾಷೆಯ ಮತ್ತು ವಿಚಾರದ ಒಂದು ಸಹಭಾಗಿತ್ವದಲ್ಲಿ ಬಂದವರು ನತಾನಿಯಲ್ ಹಾಲ್ಸೆಡ್ ಅಂತೇಳಿ. ನತಾನಿಯಲ್ ಹಾಲ್ಸೆಡ್ ಅವರು, ಹೆನ್ರಿ ಥಾಮ್ಸನ್ ಮತ್ತೆ ಕೂಲ್ ಬ್ರೂಕ್ಸ್, ಇವರು ಮೂರು ಜನರು ಕೂಡ ಆ ಕಾಲಕ್ಕೆ ಒಟ್ಟಾಗಿ ಸೇರಿ ಭಾರತೀಯ ಸಂಸ್ಕೃತಿ ಅಧ್ಯಯನವನ್ನು ಮಾಡ್ತಾರೆ. ನೆನ್ಪಿಟ್ಕೊಳ್ಳಿ, ಭಾರತೀಯ ಸಂಸ್ಕೃತಿ ಅಧ್ಯಯನ, ಇಲ್ಲಿನ ಎಲ್ಲ ಗ್ರಂಥಗಳ ಅಧ್ಯಯನವನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಶುರು ಮಾಡಿದಾಗ್ಲೇನೆ ಅವರ ಒಂದು ಆಳವಾದ ವಿಚಾರಗಳನ್ನ ಅವರು ಮೊದಲ ಬಾರಿಗೆ ಏಷಿಯಾಟಿಕ್ ರಿಸರ್ಚ್ ಅನ್ನುವಂತಹ ಒಂದು ಪತ್ರಿಕೆಯನ್ನ ಹೊರಡಿಸ್ತಾರೆ. ಪತ್ರಿಕೆಯಲ್ಲಿ ಭಾರತದ ಸಂಶೋಧನೆಗಳ ವಿಚಾರಗಳಾಗಿ ಬರಿತಾನೆ ಹೋಗ್ತಾರೆ. ಜೊತೆಗೆ ವಿಲಿಯಂ ಜೋನ್ಸು, ಕೂಲ್ ಬ್ರೂಕ್ಸ್ ಒಟ್ಟಾಗಿ ಸೇರಿ ಭಾರತದಲ್ಲಿ ಒಂದು ಆಳವಾದ ಅಧ್ಯಯನವನ್ನು ಕೂಡ ಮಾಡ್ತಾರೆ. ಅಧ್ಯಯನವನ್ನು ಮಾಡಿ ಭಾರತಕ್ಕೊಂದು ನಿಜವಾದ ಸಂಸ್ಕೃತಿ ಇದೆ ಅನ್ನುವಂಥ ವಿಚಾರಗಳನ್ನ ಹೇಳ್ತಾರೆ. ಮತ್ತವ್ರು ಹೇಳ್ತಾರೆ, ಭಾರತೀಯರು ಪಾಶ್ಚಿಮಾತ್ಯ ಜ್ಞಾನಕ್ಕಿಂತ ಭಾರತೀಯ ಜ್ಞಾನವನ್ನೇ ಕಲಿಯೋದು ಒಳ್ಳೆಯದು, ಭಾರತೀಯ ಜ್ಞಾನ ಪ್ರಪಂಚದಲ್ಲೇ ಅತ್ಯುತ್ತಮವಾದ ಜ್ಞಾನ ಅಂತ ಕೂಡ ಇವರು ಆ ಕಾಲಕ್ಕೆ ಹೇಳ್ತಾರೆ. ಹಂಗಾಗಿ ಇವರೆಲ್ಲರ ಹೋರಾಟದ ಫಲವಾಗಿಯೇ 1781ರಲ್ಲಿ ಕಲ್ಕತ್ತಾದಲ್ಲಿ ಮದ್ರಾಸವನ್ನು ಸ್ಥಾಪನೆ ಮಾಡ್ತಾರೆ. ವಾರನ್ ಹೆಸ್ಟಿಂಗ್ಸ್ ನೇತೃತ್ವ ಇತ್ತು. ಸೊ 1784ರಲ್ಲಿ ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಸ್ಥಾಪನೆ ಆಗುತ್ತೆ. 1791ರಲ್ಲಿ ಬನಾರಸ್ ಹಿಂದೂ ಕಾಲೇಜ್ ಕೂಡ ಸ್ಥಾಪನೆ ಆಗುತ್ತೆ. ಸೊ ಈ ಎಲ್ಲರ ಸ್ಥಾಪನೆಯ ಹಿಂದಿನ ಅದ್ಭುತವಾದಂಥ ಶಕ್ತಿನೇ ಈ ವಿಲಿಯಂ ಜೋನ್ಸ್ ಅವರು. ಮತ್ತೆ ಭಾರತೀಯ ಸಂಸ್ಕೃತಿ ವಿಚಾರಗಳು ಬಂದಾಗ ಭಾರತದ ಏನ್ ಸಿಂಧೂ ನಾಗರಿಕತೆ ಅಂತ ಏನ್ ಕರಿತೀವಿ, ಹರಪ್ಪ ನಾಗರಿಕತೆ ಅಂತ ಏನ್ ಕರಿತೀವಿ, ಈ ನಾಗರಿಕತೆಯ ಕುರುಹುಗಳನ್ನ ಮೊಟ್ಟ ಮೊದಲ ಬಾರಿಗೆ ಲಂಡನ್ನ ನ್ಯೂಸ್ ಪತ್ರಿಕೆಗಳಲ್ಲಿ ಪ್ರಕಟ ಮಾಡಿದಂಥವರು ಇವರು. ಸೊ ಅಲ್ಲಿಯವರೆಗೂ ಭಾರತೀಯರು ನಾವೆಲ್ಲ ಏನ್ ಅನ್ಕೊಂಡಿದ್ವಿ ಅಂತಂದ್ರೆ ಭಾರತದ ಮೊದಲ ನಾಗರಿಕತೆ ವೇದಗಳ ನಾಗರಿಕತೆ ಅನ್ಕೊಂಡಿದ್ವಿ. ಮತ್ತೆ ಇಡೀ ಜಗತ್ತು ಅನ್ಕೊಂಡಿತ್ತು ಗ್ರೀಕ್ ನಾಗರಿಕತೆನೇ ಅತ್ಯಂತ ಹಳೆಯ ನಾಗರಿಕತೆ ಅಂತ. ಬಟ್ ಇವೆರಡರ ವಿಚಾರಗಳನ್ನ ಸುಳ್ಳಾಗಿಸಿದ್ದೆ ವಿಲಿಯಂ ಜೋನ್ಸ್. ಯಾಕೆ ಅಂತಂದ್ರೆ ಇವೆರಡಕ್ಕಿಂತಲೂ ಮೊತ್ತ ಮೊದಲ ಬಾರಿಗೆ ಸುಮಾರು 3500 ಸಾಮಾನ್ಯ ಕ್ರಿಸ್ತ ಪೂರ್ವ ವರ್ಷದಲ್ಲಿ, ಶಕಪೂರ್ವ ವರ್ಷದಲ್ಲಿ ಕೂಡ ಈ ಒಂದು ನಾಗರಿಕತೆಗಳು ಇದೆ ಅನ್ನೋದನ್ನ ಹೇಳ್ತಾರೆ. ಸಮಕಾಲೀನ ನಾಗರಿಕತೆಗಳಲ್ಲಿ ಅವರು ಅವಾಗ ಹೇಳ್ತಾರೆ ಮೆಸೊಪಟೋಮಿಯಾ ನಾಗರಿಕತೆ ಕೂಡ ಇದೆ, ಚೀನಾ ನಾಗರಿಕತೆ ಕೂಡ ಇದೆ ಅಂತೇಳಿ. ಸೊ ಹಂಗಾಗಿ ಈ ಎಲ್ಲ ನಾಗರಿಕತೆಗಳ ವಿಶೇಷತೆಗಳನ್ನ ತಿಳಿಸಿದವರೇ ವಿಲಿಯಂ ಜೋನ್ಸ್ ಅವರು. ಹಾಗಾಗಿ 1923ನ ಆ ಒಂದು ವಿಶೇಷವಾದ ಲಂಡನ್ನ ಲೇಖನ ಇಡೀ ಜಗತ್ತಿನ ಕಣ್ಣನ್ನ ಭಾರತದ ಕಡೆಗೆ ತಿರುಗಿಸುವಾಗ ಮಾಡಿದ್ದು ಇವರು. ಹಾಗಾಗಿ ಬಹಳ ಅತ್ಯುತ್ತಮವಾದ ವಿಚಾರ, ಚೆನ್ನಾಗಿ ತಿಳ್ಕೊಂಡಿದ್ದೀರಿ. ನೆಕ್ಸ್ಟ್ ಮಾಡೋಣ, ಈಸ್ಟ್ ಇಂಡಿಯಾ ಕಂಪನಿಯನ್ನ ಅನೌಪಚಾರಿಕವಾಗಿ ಕೆಳಗಿನೊಳಲ್ಲಿ ಯಾವುದು ಅಂತ ಕರೆಯಲಾಗತ್ತೆ ಅಂತ ನೋಡಿ. ಈಸ್ಟ್ ಇಂಡಿಯಾ ಕಂಪನಿಯನ್ನ ಮೊಟ್ಟ ಮೊದಲ ಬಾರಿಗೆ ಹೇಳಿದ್ದು ಜಾನ್ ಕಂಪನಿ ಅಂತ. ಆಮೇಲೆ ನಿಮ್ಗೆ ಈಸ್ಟ್ ಇಂಡಿಯಾ ಕಂಪನಿಯ ಸ್ಥಾಪನೆ ವಿಚಾರ ಇದಿಷ್ಟು ಬಗ್ಗೆನೂ ಕೂಡ ಒಂದು ಒಳ್ಳೆ ವಿಡಿಯೋ ಮಾಡಿದ್ದೀನಿ. ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಮಾಡರ್ನ್ ಇಂಡಿಯನ್ ಹಿಸ್ಟ್ರಿಯ ಲಿಂಕ್ ಇದೆ, ದಯವಿಟ್ಟು ಅದನ್ನ ನೀವು ನೋಡ್ಬೋದು. ಸೊ ನೆಕ್ಸ್ಟ್ ಮಾಡೋಣ ಮುಂದಿನ ಪ್ರಶ್ನೆಗೆ. ಬಹಳ ಚೆನ್ನಾಗಿದೆ ನೋಡಿ ಇಲ್ಲಿ. ಅಮೀರ್ ಖುಸ್ರೋ ಒಬ್ಬ ಹೊಸ ಸಾಹಿತ್ಯಿಕ ಶೈಲಿಯಲ್ಲಿ ಪರ್ಷಿಯನ್ನಲ್ಲಿ ಸೃಷ್ಟಿಸಿದ್ದು. ಇದನ್ನ ಸಬಕ್ ಇ ಹಿಂದಿ ಅಂತ ಕೂಡ ಕರೀಲಾಗತ್ತೆ. ಇನ್ನು ಅಮೀರ್ ಖುಸ್ರೋ ನಿಜಾಮುದ್ದೀನ್ ಔಲಿಯಾನ ಶಿಷ್ಯನಾಗಿದ್ದ ಅಂತಿದೆ. ಆಮೇಲೆ ಪರ್ಸೋ ಅರಾಬಿಕ್ ರಾಗಗಳೇ ಮುಂತಾದವುಗಳನ್ನ ಈತ ಭಾರತದಲ್ಲಿ ಪರಿಚಯಿಸಿದ ಅಂತ ಹೇಳಿ. ಸೊ ಅಮೀರ್ ಖುಸ್ರೋ ಬಗ್ಗೆ ಸಂಪೂರ್ಣವಾದ ವಿಚಾರ ಸರಣಿ ಕೂಡ ನಾನು ಮಾಡಿದ್ದೀನಿ ಆಲ್ರೆಡಿ. ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಒಂದು ಲಿಂಕ್ ಇದೆ, ಪ್ಲೀಸ್ ಅದನ್ನು ನೋಡಿ. ಇದಕ್ಕೆ ಉತ್ತರ ಎ, ಬಿ, ಸಿ ಮೂರು ಹೇಳಿಕೆಗಳು ಕೂಡ ನಮ್ಮಲ್ಲಿ ಏನಾಗಿದೆ, ಸರಿಯಾಗಿದೆ ಅಂತ ಕೂಡ ಹೇಳ್ತೀನಿ. ಅಮೀರ್ ಖುಸ್ರೋ ವಿಡಿಯೋ ಕೆಳಗಡೆ ಲಿಂಕ್ ಅಲ್ಲಿದೆ, ದಯವಿಟ್ಟು ನೋಡಬೇಕು. ಸೊ ನೆಕ್ಸ್ಟ್ ಪ್ರಶ್ನೆಗೆ ಬಂದ್ರೆ ನಾವು ಐದನೇ ಪ್ರಶ್ನೆ, ಇದನ್ನು ಬಹಳ ವಿವರವಾಗಿ ಹೇಳಿಕೊಡ್ತೀನಿ ಮಹಾರಾಷ್ಟ್ರ ಸಂತರ ಬಗ್ಗೆ. ಸೊ ಇಲ್ಲಿವರೆಗೆ ಹೇಳ್ತಾ ಇದ್ದೀನಿ, ಒಂದು ಒಳ್ಳೆ ಲೈಕ್ ಹಾಕಿ, ಹಾಗೇನೆ ವಿಚಾರ ಸರಣಿಯನ್ನ ನೋಡ್ತಾ ಇರಿ. ನೋಡಿ, ಭಕ್ತಿ ಸಂತನಾದ ನಾಮದೇವ, ಮಹಾರಾಷ್ಟ್ರ ಭಕ್ತಿ ಚಳುವಳಿ ಬಗ್ಗೆ ಪ್ರಶ್ನೆ ಬಂದಿದೆ ಇದು. ಭಕ್ತಿ ಸಂತನಾದ ನಾಮದೇವ ವೃತ್ತಿಯಿಂದ ಒಬ್ಬ ದರ್ಜಿಯಾಗಿದ್ದ, ಅಂದ್ರೆ ಬಟ್ಟೆ ಹೊಲಿಯೋನು. ಸೊ ಸಂತ ಕಬೀರ ಈತ ಕೂಡ ವೃತ್ತಿಯಿಂದ ಒಬ್ಬ ನೇಯ್ಗೆಗಾರನಾಗಿದ್ದ. ಸಂತ ರವಿದಾಸ್ ಅಥವಾ ರಾಯದಾಸ್ ಈತ ಒಬ್ಬ ಚಮ್ಮಾರನಾಗಿದ್ದ. ಈ ಮೂರು ಹೇಳಿಕೆಗಳಲ್ಲಿ ಯಾವ್ದು ಸರಿ ಅಂದ್ರೆ ಎ, ಬಿ, ಸಿ ಮೂರೂ ಕೂಡ ಇವು ಸರಿಯಾದಂತ ಹೇಳಿಕೆಗಳೇ ಆಗಿದೆ. ಹಂಗಾಗಿ ವೆರಿ ಇಂಟ್ರೆಸ್ಟಿಂಗ್, ಇದನ್ನು ಕೂಡ ನೀವು ಹೇಳ್ಕೊಡ್ತೀನಿ. ಮಹಾರಾಷ್ಟ್ರ ಭಕ್ತಿ ಚಳುವಳಿಯನ್ನ ಕಂಪ್ಲೀಟ್ ಡಿಟೈಲ್ ಆಗಿ ನೀವು ಇದರಲ್ಲಿ ನೀವು ಅಧ್ಯಯನ ಮಾಡ್ಬೇಕು ಸ್ನೇಹಿತರೆ, ಕಂಪ್ಲೀಟ್ ಆಗಿ. ಮಹಾರಾಷ್ಟ್ರದಲ್ಲಿ ಈ ಭಕ್ತಿ ಚಳುವಳಿಯನ್ನ ಎರಡು ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಒಂದು ವಾರಕಾರಿಗಳು ಅಂತೇಳಿ, ಇನ್ನೊಂದು ಧಾರಕಾರಿಗಳು ಅಂತೇಳಿ ಕೂಡ. ಸೊ ವರಕಾರಿಗಳು ಅಂದ್ರೆ ಇವರು ಪಂಢರಪುರದ ವಿಠ್ಠಲ ದೇವರ ಸೌಮ್ಯ ಭಕ್ತರು ಇವರು. ಮತ್ತೆ ಇವರ ದೃಷ್ಟಿಕೋನದಲ್ಲಿ ಹೆಚ್ಚು ಭಾವನಾತ್ಮಕ ಮತ್ತು ಸೈದ್ಧಾಂತಿಕ ಮತ್ತು ಅಮೂರ್ತ ಕಲ್ಪನೆ, ಅಂದ್ರೆ ಯಾವುದೇ ಮೂರ್ತಿಗಳ ಆರಾಧನೆ ಇಲ್ಲದೇನೆ ಆರಾಧನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ, ಇಂಥ ಅಮೂರ್ತ ಕಲ್ಪನೆಯನ್ನ ನಂಬಿದವರು. ಇನ್ನು ಧಾರಕಾರಿಗಳು ಅಂದ್ರೆ ಸಂತ ರಾಮದಾಸ್ ಅವರ ಆರಾಧನೆಯ ವೀರ ಅನುಯಾಯಿಗಳು ಇವರೆಲ್ಲರೂ. ದೇವರ ರಾಮನ ಭಕ್ತರು ಕೂಡ ಹೌದು, ಹಾಗೂ ತಮ್ಮ ಆಲೋಚನೆಗಳಲ್ಲಿ ಹೆಚ್ಚು ತರ್ಕಬದ್ಧ ಮತ್ತು ಪ್ರಾಯೋಗಿಕರು ಹೌದು. ಇವೆರಡೂ ಅಲ್ಲದೇನೆ ಮಹಾರಾಷ್ಟ್ರದಲ್ಲಿ ಒಂದು ಹೊಸ ವ್ಯವಸ್ಥೆ ಉಟ್ಕೊಳ್ತು, ವಿಠ್ಠಲ ಪಂಥ ಅಂತೇಳಿ. ಈ ವಿಠ್ಠಲ ಪಂಥಕ್ಕೆ ಸೇರಿದವರೇ ಜ್ಞಾನೇಶ್ವರ ಅಥವಾ ಜ್ಞಾನದೇವ, ತುಕಾರಾಮ್ ಮತ್ತು ನಾಮದೇವ ಇವರು ಕೂಡ ನಮ್ಗಿಲ್ಲಿ ಬರ್ತಾ ಹೋಗ್ತಾರೆ. ಬನ್ನಿ, ಈ ಚಳುವಳಿಯಲ್ಲಿ ಬರ್ತಕ್ಕಂಥ ಪ್ರಮುಖರ ಬಗ್ಗೆ ತಿಳಿಯೋದಾದ್ರೆ ನಮ್ಗೆ ಸಂತ ಜ್ಞಾನೇಶ್ವರ ಅಥವಾ ಜ್ಞಾನದೇವ. ಸೊ ಈತ ಒಬ್ಬ 13ನೇ ಶತಮಾನದ ಅತೀಂದ್ರಿಯ ಕವಿ ಸಂತ ಅಂತ ಕೂಡ ಕರಿತೀವಿ. ಮಹಾರಾಷ್ಟ್ರದ ಭಕ್ತಿ ಸಿದ್ಧಾಂತದ ಅಡಿಪಾಯವಾಗಿ ಕಾರ್ಯನಿರ್ವಹಿಸಿದ ಈತ ಜ್ಞಾನೇಶ್ವರಿ ಅನ್ನುವಂತ ಒಂದು ಕೃತಿಯಲ್ಲಿ ಭಗವದ್ಗೀತೆಯ ಮೇಲೆ ತನ್ನದೇ ಆಗಿರ್ತಕ್ಕಂಥ ವ್ಯಾಖ್ಯಾನಗಳನ್ನು ಈತ ಬರೆದಿದ್ದಾನೆ. ಇವರು ಜಾತಿ ಭೇದಗಳನ್ನ ಕಟ್ಟುನಿಟ್ಟಾಗಿ ವಿರೋಧಿಸಿದವರು. ದೇವರನ್ನ ಪಡೆಯುವ ಏಕೈಕ ಮಾರ್ಗ ಅಂದ್ರೆ ಅದು ಭಕ್ತಿ ಮಾರ್ಗದ ಬಗ್ಗೆ ಇವರು ಹೆಚ್ಚಿನ ಒಂದು ಅನುಭವವನ್ನ ನಮಗೆ ಹೇಳಿಕೊಡ್ತಾರೆ. ಸೊ ಇವರ ಉಪನಿಷತ್ ಮತ್ತು ತತ್ವಶಾಸ್ತ್ರ ಆಧಾರಿತ ಕೃತಿಗಳು ಎಕ್ಸಾಮ್ಸ್ ಇಂಪಾರ್ಟೆಂಟ್, ಇದು ವೆರಿ ಸ್ಟಾರ್ ಆಗಿ ಕೇಳ್ತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ. ಅಮೃತಾನುಭವ ಅಂತ ಅಮರ ಅನುಭವದ ಬಗ್ಗೆ, ಹರಿ ಮತ್ತು ವಿಷ್ಣುವನ್ನ ಮೆಚ್ಚುವಂತ ಹರಿಪಥ ಅನ್ನುವಂಥ ಗೀತೆಯನ್ನ ಕೂಡ ಇವರು ಬರೆದಿದ್ದಾರೆ. ಸೊ ಎರಡು ವೆರಿ ಇಂಪಾರ್ಟೆಂಟ್ ಮಹಾರಾಷ್ಟ್ರ ಭಕ್ತಿ ಚಳುವಳಿಯಲ್ಲಿ ಸಂತ ಜ್ಞಾನದೇವನ ಬಗ್ಗೆ ನೀವು ತಿಳ್ಕೋಬೇಕಾಗತ್ತೆ. ಓಕೆ, ಸೊ ನೆಕ್ಸ್ಟ್ ಬಂದ್ರೆ ನಮಗೆ ನಾಮದೇವನ ವಿಚಾರಕ್ಕೆ ಬರ್ತೀವಿ. 14ನೇ ಶತಮಾನದ ಮೊದಲ ಭಾಗದಲ್ಲಿ ಪ್ರವರ್ಧಮಾನಕ್ಕೆ ಬಂದ ಮಹಾರಾಷ್ಟ್ರದ ಸಂತ ನಾಮದೇವ ಒಬ್ಬ ಶ್ರೇಷ್ಠ ದರ್ಜಿ ಆಗಿದ್ದ. ನೋಡಿ, ಇದನ್ನೇ ಕೇಳಿರೋದು ನಮ್ಗೆ. ಮೊದಲು ಈತ ಡಕಾಯಿತನಾಗಿದ್ದನೆಂದೂ ಕೂಡ ಹೇಳಲಾಗತ್ತೆ. ಸೊ ಅದಕ್ಕಿಂತ ಇಂಪಾರ್ಟೆಂಟು ಮರಾಠಿಯಲ್ಲಿ ಇವರು ಬರೆದಂತ ಕಾವ್ಯ, ಅದ್ರ ಮೇಲಿನ ಪ್ರೀತಿ ಮತ್ತು ಭಕ್ತಿಯ ಮನೋಭಾವ ನಮ್ಗೆ ಕಾಣುತ್ತೆ. ಇವರ ಧರ್ಮದಲ್ಲಿ ದಾದು ಪಂಥ ಸಂಪ್ರದಾಯ ಅಂತ ಒಂದು ಹೊಸ ಸಂಪ್ರದಾಯ ಉಟ್ಕೊಳ್ಳುತ್ತೆ.
ಐದು ಪೂಜ್ಯ ಗುರುಗಳ ವ್ಯವಸ್ಥೆ ಬರ್ತದೆ. ಐದು ಪೂಜ್ಯ ಗುರುಗಳಲ್ಲಿ ನಾಮದೇವ, ನಾಮದೇವನ್ ಬಿಟ್ರೆ ದಾದು, ಕಬೀರ್, ಹರ್ದಾಸ್ ಮತ್ತೆ ರವಿದಾಸ್ ಅಥವಾ ರಾಯ್ದಾಸ್ ಅಂತ ಏನ್ ಕರಿತೀವಿ, ಇವ್ರು ನಾಲ್ಕು ಜನರು ನಾಮದೇವರು ಮಾಡಿದಂತಹ ದಾದು ಪಂಥ ಸಂಪ್ರದಾಯದ ವ್ಯಕ್ತಿಗಳು. ಇವರು ಅನೇಕ ಅಭಂಗಗಳನ್ನ ಬರೆದಿದ್ದಾರೆ. ಅದು ಗುರು ಗ್ರಂಥ ಸಾಹೇಬಲ್ಲಿ ಕೂಡ ಅವುಗಳನ್ನ ಸೇರಿಸಲಾಗಿದೆ ಅಂತ. ನಾಮದೇವ ದೆಹಲಿಯೆಲ್ಲ ಸೂಫಿ ಸಂತರ ಜೊತೆಗೆ ತುಂಬಾನೇ ಚರ್ಚೆಗಳನ್ನು ಮಾಡಿ ಸಾಕಷ್ಟು ದೂರ ಅವರ ಜೊತೆ ಕಾಲವನ್ನ ಕಳೀತಾ ಇದ್ದ ಅಂತ ಕೂಡ ಹೇಳಲಾಗತ್ತೆ. ನೆಕ್ಸ್ಟ್ ಬಂದ್ರೆ ಸಂತ ಏಕನಾಥ್ ಅವರ ವಿಚಾರ. ಸಂತ ಏಕನಾಥ್ ವಾರಕಾರಿ ಸಂಪ್ರದಾಯದ ವೈಷ್ಣವ ಧರ್ಮದ ವಿದ್ವಾಂಸರು. ಇವರು ಹಿಂದೂ ಧರ್ಮದ ಶಾಖೆಯಾಗಿರ್ತಕ್ಕಂಥದ್ದನ್ನ ಆರಾಧನೆ ಮಾಡ್ತಾ ಇದ್ರು. ದೇವರು ವಿಷ್ಣು ಮತ್ತು ಅವನ ಅವತಾರಗಳನ್ನ ಬಹಳ ಭಕ್ತಿಯಿಂದ ಇವರು ನಿರೂಪಿಸಲ್ಪಟ್ಟು ಪೂಜಿಸಲ್ಪಟ್ಟವರು. ಮರಾಠಿ ಸಾಹಿತ್ಯವನ್ನ ಶ್ರೀಮಂತಗೊಳಿಸುವಂತ ವಿಚಾರ ಬಂದಾಗ ಸಂತ ಏಕನಾಥ್ ನಮ್ಗೆ ಟಾಪ್ ಅಲ್ಲಿ ಬರ್ತಾರೆ. ಸಂಸ್ಕೃತ ಪಠ್ಯಗಳನ್ನ ಮರಾಠಿಗೆ ಅನುವಾದ ಮಾಡಿ ಅದರ ಸಂಪೂರ್ಣ ಜ್ಞಾನವನ್ನ ಮರಾಠಿಗರಿಗೆ ಹಂಚಿದಂತ ಕೀರ್ತಿ ಇವರಿಗೆ ಸಲ್ಲತ್ತೆ. ಹಾಗಾಗಿ ಇವರ ಸಾಹಿತ್ಯದ ಮಹತ್ವವನ್ನು ಆಧ್ಯಾತ್ಮಿಕದಿಂದ ಕಥನ ಸಂಯೋಜನೆಗೆ ಬಹಳಷ್ಟು ಬರೆಸ್ತಾರೆ. ಬರೂದ್ ಅಂತಕ್ಕಂಥ ಮರಾಠಿ ಧಾರ್ಮಿಕ ಗೀತೆ ಸ್ವರೂಪವನ್ನು ಇವರು ಪರಿಚಯಿದ್ದಾರೆ. ಸ್ಟಾರ್ ಹಾಕೊಂಡು ನೆನ್ಪಿಟ್ಕೊಳ್ಳಿ, ಬರೂದ್ ಅಂತ ಬಂದ್ರೆ ಸಂತ ಏಕನಾಥ್ ಅವರ ಮರಾಠಿ ಧಾರ್ಮಿಕ ಗೀತೆಯ ಸ್ವರೂಪಗಳು ಅಂತ ಕೂಡ ನೀವು ಇದನ್ನ ನೆನಪಿಟ್ಕೊಳ್ಬೇಕಾಗತ್ತೆ. ಸೊ ನೆಕ್ಸ್ಟ್ ಬಂದ್ರೆ ಅವರ ವಿಚಾರದಲ್ಲಿ ನಮ್ಗೆ ಕುಟುಂಬದ ಪ್ರಮುಖನಾಗಿರ್ತಕ್ಕಂಥ ಧಾರ್ಮಿಕ ಜೀವನ ನಡೆಸ್ತಕ್ಕಂಥದ್ದು, ಮಠಗಳಲ್ಲಿ ಉಳಿಯುವುದು, ಪ್ರಪಂಚದಿಂದ ಹಿಂದೆ ಸರಿಯುವುದು ಅನಿವಾರ್ಯವಲ್ಲ ಅಂತ ಹೇಳಿ ಒತ್ತಿ ಹೇಳ್ತಾರೆ. ಮನೆಯ ಕರ್ತವ್ಯಗಳು, ಧಾರ್ಮಿಕ ಭಕ್ತಿಯ ಬೇಡಿಕೆಗಳ ನಡುವಿನ ಘರ್ಷಣೆಯನ್ನ ಪರಿಹರಿಸಲಿಕ್ಕಾಗಿ ಅನೇಕ ವಿಚಾರಧಾರೆಗಳನ್ನ ಇವರು ಹೇಳಿದಂಥವ್ರು. ಜಾತಿ ಭೇದಗಳನ್ನ ವಿರೋಧಿಸಿ ದೇವರ ದೃಷ್ಟಿಯಲ್ಲಿ ಬ್ರಾಹ್ಮಣ ಮತ್ತು ಬಹಿಷ್ಕೃತ ಅಥವಾ ಹಿಂದೂ ಮುಸ್ಲಿಂ ನಡುವಿನ ಯಾವುದೇ ಭೇದ ಇಲ್ಲ ಅಂತ ಹೇಳಿ ಇವರು ತಮ್ಮ ಸಂದೇಶದಲ್ಲಿ ಅನೇಕ ಬಾರಿ ಅದನ್ನು ಹೇಳಿರೋದು ನಮ್ಗೆ ಸಿಗ್ತಾ ಹೋಗುತ್ತೆ. ಇನ್ನು ಸಂತ ತುಕಾರಾಮ್ ಅವ್ರ ವಿಚಾರಕ್ಕೆ ಬಂದ್ರೆ, ಸಂತ ತುಕಾರಾಮ್ ಮರಾಠಿ ದೊರೆ ಶಿವಾಜಿ ಮಹಾರಾಜರ ಸಮಕಾಲೀನನಾಗಿರ್ತಕ್ಕಂಥವ್ರು, 17ನೇ ಶತಮಾನದ ಕವಿ ಸಂತ ಆಗಿದ್ದಂಥವ್ರು. ಸೊ ಇವ್ರ ಕಾಲದಲ್ಲೇ ನಾವು ನೋಡ್ಬೇಕಾದಂತ ವಿಚಾರಗಳು ತುಂಬಾನೇ ಇದೆ. ಅದರಲ್ಲಿ ಸಂತ ಏಕನಾಥ್, ಸಂತ ರಾಮದಾಸ್ ವೆರಿ ಇಂಪಾರ್ಟೆಂಟ್. ಅದರಲ್ಲೂ ಹಿಂದುತ್ವದ ಹರಿಕಾರನಾಗಿದ್ದಂಥ ಶಿವಾಜಿ ಈ ತರದ ಹಿಂದುತ್ವದ ಗುಣಗಳು ಬರಲಿಕ್ಕೆ ಕಾರಣನೇ ಸಮರ್ಥ ರಾಮದಾಸ್ ಅಂತ ಕೂಡ ಕರಿತೀವಿ, ಶಿವಾಜಿಯ ಆಧ್ಯಾತ್ಮಿಕ ಗುರು. ಹಾಗಾಗಿ ಅವನ ಕಾವ್ಯವು ಹಿಂದೂ ದೇವರಾದ ವಿಷ್ಣುವಿನ ಅವತಾರದಲ್ಲಿ ವಿಠಲ ಮತ್ತು ವಿಠ್ಠಲಿಗೆ ಮೀಸಲಾಗಿಟ್ಟಿರ್ತಕ್ಕಂಥದ್ದು. ಮರಾಠಿಯಲ್ಲಿ ಕೂಡ ಇವರು ದೋಹೆಗಳನ್ನ ಬರೀತಾರೆ, ಅಭಂಗಾಸ್ ಅಂತ ಕೂಡ ಕರಿತೀವಿ. ಗಾಥಾ ಭಕ್ತಿ ಮತ್ತು ಕಾವ್ಯದ ಶ್ರೀಮಂತ ಪರಂಪರೆ ಇವರಿಗಿದೆ. ಮರಾಠ ರಾಷ್ಟ್ರೀಯತೆಗೆ ಇವರು ತುಂಬಾನೇ ಹೆಸರುವಾಸಿಯಾಗಿರ್ತಕ್ಕಂಥವ್ರು. ಅವರ ಕೀರ್ತನೆಗಳು ಆಧ್ಯಾತ್ಮಿಕ ಹಾಡುಗಳೊಂದಿಗೆ ಸಮುದಾಯ ಆಧಾರಿತ ಪೂಜೆಗೆ ಹೆಚ್ಚು ಒತ್ತು ನೀಡಿದಂಥವ್ರು. ಅವರು ಧರ್ಮನಿಷ್ಠೆ ಮತ್ತು ಕ್ಷಮೆ, ಮನಸ್ಸಿನ ಶಾಂತಿಯ ಗುಣವನ್ನು ಕೂಡ ಇದರಲ್ಲಿ ಬೋಧನೆ ಮಾಡಿರೋದು ನಮಗೆ ಕಾಣ್ತಾ ಹೋಗುತ್ತೆ. ಇನ್ನು ಸ್ನೇಹಿತರೆ, ಸಂತ ರಾಮದಾಸ್ ಅವ್ರ ವಿಚಾರಧಾರೆಯಲ್ಲಿ ನಾವು ತಿಳ್ಕೊಳ್ಬೇಕಾಗಿರೋದು, ಇವರೊಬ್ಬ ಶ್ರೇಷ್ಠ ಆಧ್ಯಾತ್ಮಿಕ ಗುರುಗಳು ಕೂಡ ಹೌದು. ಶಿವಾಜಿಯಲ್ಲಿ ಮರಾಠ ಸಾಮ್ರಾಜ್ಯವನ್ನ ನೇಮಕ ಮಾಡೋದ್ರಲ್ಲಿ ಇವರು ತುಂಬಾನೇ ಕಾಣಿಕೆಯನ್ನು ನೀಡಿದ್ದಾರೆ. ಮರಾಠಿ ಭಾಷೆಯಲ್ಲಿ ಅದ್ವೈತ ವೇದಾಂತ ಏನ್ ಬರುತ್ತೆ ಶಂಕರಾಚಾರ್ಯರದು, ಅದರ ಮೇಲಿನ ದಾಸಬೋಧ ಗ್ರಂಥ ವೆರಿ ಇಂಪಾರ್ಟೆಂಟ್ ಆಗಿ ಇವರು ಬರೆದಿರ್ತಕ್ಕಂಥದ್ದು. ಸ್ಟಾರ್ ಆಗಿ ನೆನ್ಪಿಟ್ಕೊಳ್ಳಿ, ಸಂತ ರಾಮದಾಸ್ ಅವರ ಕೃತಿ ದಾಸಬೋಧೆ. ಸೊ ಹಾಗಾಗಿ ಅನೇಕ ಆಧ್ಯಾತ್ಮಿಕ ಜೀವನದ ಒಂದು ಗುರುವಿನ ಗುಣಲಕ್ಷಣಗಳು, ಗುರುವಿನ ಅವಶ್ಯಕತೆಗಳು, ನಿಜವಾದ ಶಿಷ್ಯನ ಅರ್ಹತೆ ಹೇಗಿರಬೇಕು, ಮಾಯಾ ಜಗತ್ತು ಹೇಗಿರುತ್ತೆ, ಆಧ್ಯಾತ್ಮಿಕ ಶಿಸ್ತುಗಳ ಪ್ರಾಮುಖ್ಯತೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ತುಂಬಾನೇ ಹೇಳಿದ್ದಾರೆ. ಸತ್ಯ ಮತ್ತು ಸುಳ್ಳು, ಜ್ಞಾನ ಮತ್ತು ಭಕ್ತಿ ಹಾಗೂ ವಿಮೋಚನೆಗಳ ಕೃತಿಗಳ ಬಗ್ಗೆ ಇವರು ಕರುಣಾಷ್ಟಕೇನ್ ಮತ್ತು ಜನ ಸ್ವಭಾವ ಗೋಸ್ವಾಮಿ ಮತ್ತು ಮನಚೆ ಶ್ಲೋಕ ಅಂತಕ್ಕಂಥ ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಇದು ಇನ್ನು ನಮಗೆ ವೆರಿ ಟಫೆಸ್ಟ್, ಇನ್ನು ಎಕ್ಸಾಮ್ಸ್ ಈ ಹಂತದ ಮಟ್ಟಿಗೆ ಇನ್ನೂ ಹೋಗಿಲ್ಲ, ಹಂಗಾಗಿ ನೆನಪಿಟ್ಕೊಳ್ಳಿ. ಕಟ್ಟುನಿಟ್ಟಾಗಿ ಜಾತಿ ಭೇದಗಳನ್ನು ವಿರೋಧಿಸಿ ಧಾರ್ಮಿಕ ಕೆಲಸಗಳಲ್ಲಿ ಮಹಿಳೆಯರ ಪ್ರೋತ್ಸಾಹವನ್ನು ಮಾಡಿರ್ತಕ್ಕಂಥದ್ದು ನಮಗಿಲ್ಲಿ ಕಂಡು ಬರುತ್ತೆ. ಇನ್ನು ಇವರ ಕಾಲದಲ್ಲಿ ಮತ್ತೊಂದು ಶ್ರೇಷ್ಠ ವಿಚಾರಗಳನ್ನು ನಾವು ಹೇಳೋದಾದ್ರೆ ಸಂತ ಗುರು ರೈದಾಸ್ ಅಥವಾ ರವಿದಾಸ್ ಅಂತ ಏನ್ ಕರಿತೀವಿ ಅವ್ರ ಬಗ್ಗೆ ಹೇಳ್ತೀವಿ. ಇವರಿಗೆ ರೈದಾಸ್ ಅಂತನೂ ಕೂಡ ಕರೀತಾರೆ, ರವಿದಾಸ್ ಅಂತನೂ ಕೂಡ ಕರೀತಾರೆ. ಭಕ್ತಿ ಚಳವಳಿಯನ್ನ ಮುನ್ನಡೆಸೋದ್ರಲ್ಲಿ ಇವ್ರದ್ದು ಅತೀಂದ್ರಿಯ ಕವಿ ಸಂತ ಅಂತಾನೆ ಕೂಡ ಕರೀಲಾಗತ್ತೆ. ನೆನ್ಪಿಟ್ಕೊಳ್ಳಿ, ಭಾರತೀಯ ಅತೀಂದ್ರಿಯ ಕವಿ ಸಂತ ಅಂತ ಹೇಳಿ ಯಾರನ್ನ ಕರೀತಾರೆ ಅಂದ್ರೆ ಸಂತ ರವಿದಾಸ್ ಅಥವಾ ಗುರು ರವಿದಾಸ್ ಅಥವಾ ರೈದಾಸ್. ಕವಿ, ಸಮಾಜ ಸುಧಾರಕ, ಆಧ್ಯಾತ್ಮಿಕ ವ್ಯಕ್ತಿ ಅಂತ ಕರಿತೀವಿ. ಉತ್ತರ ಪ್ರದೇಶ, ರಾಜಸ್ಥಾನ್, ಗುಜರಾತ್, ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಪಂಜಾಬ್, ಹರಿಯಾಣ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಗುರು ಶಿಕ್ಷಕ ಅಂತೇಳಿ ಪೂಜಿಸಲ್ಪಟ್ಟವರು. ಆರಾಧ್ಯ ಜನ್ ಒಂದು ಫಾಲೋವರ್ಸ್ಗಳ ಸಂಖ್ಯೆ ಕೂಡ ಜಾಸ್ತಿ ಇದ್ದಂಥದ್ದು. ಹಾಗಾಗಿ 1450ರಲ್ಲಿ ಇವರು ಜನಿಸ್ತಾರೆ, 1520ರಲ್ಲಿ ಕೂಡ ಮರಣ ಹೊಂದ್ತಾರೆ. ಹುಟ್ಟು ಸಾವಿನ ನಡುವೆ ಇವರು ಮಾಡಿದಂಥ ಸಾಧನೆ ತುಂಬಾ ದೊಡ್ಡದು. ಗುರು ರಾಯದಾಸ್ ಅಥವಾ ಗುರು ರವಿದಾಸ್ ಇವರ ವಿಭಿನ್ನ ಹೆಸರುಗಳಿಂದ ಉತ್ತರ ಭಾರತದಲ್ಲೇ ವಾರಣಾಸಿಗೆ ಸಮೀಪ ಇರತಕ್ಕಂತಹ ಸರ್ ಗೋಬರ್ಧನ್ ಗ್ರಾಮದಲ್ಲಿ ಕೂಡ ಇವರು ಜನನ ಆಗಿರೋ ಕಾಣುತ್ತೆ. ಹಾಗಾಗಿ ಸಂತ ಗುರು ರವಿದಾಸ್ ಜನಮ್ ಆಸ್ಥಾನ್ ಎಂಬುದು ಕೂಡ ಅವರ ಜನ್ಮಸ್ಥಳದ ಪ್ರಸ್ತುತ ಹೆಸರು ಅಂತ ಕೂಡ ಹೇಳಲಾಗುತ್ತೆ. ತಾಯಿ ಮಾತಾ ಕಲ್ಸಿ ಮತ್ತೆ ಸಂತೋಕ್ ದಾಸ್ ಅಂತೇಳಿ ಅವರ ತಂದೆ. ಬಟ್ ಚರ್ಮೋದ್ಯಮದಲ್ಲಿ ಇವರು ಕೆಲಸ ಮಾಡೋದಂತವ್ರು ನೆನ್ಪಿಟ್ಕೊಳ್ಳಿ. ಒಬ್ಬ ಪ್ರಶ್ನೆಯಲ್ಲಿ ನಮ್ಗೆ ಅದನ್ನೇ ಕೇಳಿರೋದು. ಚರ್ಮೋದ್ಯಮದಲ್ಲಿ ಬಳಸಿದಂಥವ್ರೆ ರವಿದಾಸ್. ಮುಂದೆ ಅಸ್ಪೃಶ್ಯ ಚಾಮಾರ್ ಜಾತಿಗೆ ಸೇರಿರ್ತಕ್ಕಂಥವ್ರು. ಆರಂಭದಲ್ಲಿ ಚರ್ಮದ ಕೆಲಸಗಾರರಾಗಿ ಕೆಲಸ ಮಾಡ್ತಾ ಇದ್ರು. ಶೀಘ್ರದಲ್ಲೇ ಅದನ್ನ ಬಿಟ್ಟು ಹೆಚ್ಚಿನ ಸಮಯವನ್ನ ಗಂಗಾ ನದಿ ತೀರದಲ್ಲಿ ಕಳೀತಾರೆ. ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಅವ್ರನ್ನ ಅವರು ತೊಡಗಿಸ್ಕೊಳ್ತಾರೆ. ಹಾಗಾಗಿ ಸಂತ ರವಿದಾಸ್ ಅವರ ಬರಹಗಳಲ್ಲಿ ಎರಡು ಆರಂಭಿಕ ಮೂಲಗಳನ್ನು ಕೂಡ ಕಾಣಬಹುದು. ಸಿಖ್ಖರ ಆದಿಗ್ರಂಥ ಇದೆ ಮತ್ತು ಹಿಂದೂ ಯೋಧ ತಪಸ್ವಿ ಸಂಸ್ಥೆಗಳ ಧಾದುಪಂಥಿಗಳ ಪಂಚವಾಣಿ ಕೂಡ ನಮಗಿಲ್ಲಿ ಸಿಗತ್ತೆ. ಆದಿಗ್ರಂಥದಲ್ಲಿ ರವಿದಾಸ್ ಅವರ 40 ಕವಿತೆಗಳನ್ನು ಒಳಗೊಂಡಿದೆ ಮತ್ತು ಪ್ರಮುಖ ಸಿಖ್ ಧರ್ಮದ ಪಠ್ಯಕ್ಕೆ ಕೊಡುಗೆಗಳನ್ನ ಇವರು ತುಂಬಾನೇ ಕೊಟ್ಟಿದ್ದಾರೆ. ಅಲ್ಲಿ 36 ಲೇಖಕರಲ್ಲಿ ಗುರು ಆದಿ ಗ್ರಂಥವನ್ನು ಬರೆದಂತ 36 ಲೇಖಕರ ಪಠ್ಯಗಳಲ್ಲಿ ಇವರು ಕೂಡ ಒಬ್ರು ಅಂತ ಹೇಳಲಾಗತ್ತೆ. ಆದಿಗ್ರಂಥದ ಈ ಕವನ ಸಂಕಲನ ದಬ್ಬಾಳಿಕೆ ಮತ್ತು ಯುದ್ಧವನ್ನ ಹೇಗೆ ಎದುರಿಸಬೇಕು, ಯುದ್ಧವನ್ನ ಹೇಗೆ ಕೊನೆಗೊಳಿಸಬೇಕು, ಸರಿಯಾದ ಕಾರಣಕ್ಕಾಗಿ ಜೀವನವನ್ನ ನಡೆಸಲು ಹೇಗೆ ಸಿದ್ಧರಿರಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಇದು ತುಂಬಾ ಆಧ್ಯಾತ್ಮಿಕ ವಿಚಾರಗಳನ್ನ ಕೊಡ್ತಾ ಹೋಗುತ್ತೆ. ಹಾಗಾಗಿ ಸಂತ ರವಿದಾಸ್ ನ್ಯಾಯಯುತ ಸಮಾಜದ ವ್ಯಾಖ್ಯಾನ, ಎರಡನೇ ಮೂರನೇ ದರ್ಜೆಯ ನಾಗರಿಕರಲ್ಲದವರೂ ಕೂಡ ಒಂದು ವಸ್ತುನಿಷ್ಠತೆಯ ಅಗತ್ಯತೆ ಹೇಗಿರಬೇಕು ಅಂತ ಹೇಳಿದಂಥವ್ರು ಇವರು. ಭಾರತೀಯ ಭಕ್ತಿ ಸಂತ ಕವಿಗಳಲ್ಲಿ ಪಾಶ್ಚಿಮಾತ್ಯ ಸಾಹಿತ್ಯದ ಕರ್ತೃತ್ವದ ಕೆಲವು ನಿದರ್ಶನಗಳನ್ನ ಗುರು ರವಿದಾಸ್ ಅವರ ಕವಿತೆಗಳಲ್ಲಿ ನಾವು ಕಾಣಬಹುದು. ಹಾಗಾಗಿ ಅನೇಕ ಅತ್ಯುತ್ತಮ ಪರಿಕಲ್ಪನೆಗಳನ್ನ ಯಾವುದೇ ಸಂಬಂಧ ಹೊಂದಿದ್ರು ಕೂಡ ನಂತರದ ಯುಗದ ಭಾರತೀಯ ಕವಿಗಳು ಬರೆದಂತ ಅನೇಕ ಕವಿತೆಗಳನ್ನ ರವಿದಾಸ್ ತುಂಬಾ ಗೌರವದಿಂದ ನಿಯೋಜಿಸಿರೋದು ನಮಗೆ ಕಾಣುತ್ತೆ. ಹಾಗಾಗಿ ಇಷ್ಟು ಅದ್ಭುತವಾದಂಥ ವಿಡಿಯೋಗಳನ್ನು ಕೊಡ್ತಾ ಇರೋ ರಮೇಶ್ ಸರ್ ಅವರ ಈ QR ಕೋಡ್ನ ಸ್ಕ್ಯಾನ್ ಮಾಡಿ ನಿಮ್ಮೆಲ್ಲ ಒಂದು ಸಹಾಯವನ್ನು ಮಾಡೋದ್ರ ಮುಖಾಂತರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. KAS2017 ನ ಮುಂದುವರಿದ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. Thank you, bye.